ಗಜಾನನಂ ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ಥಜಂಬೂಫಲ ಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ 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 ವಿಘ್ನೇಶ್ವರ ಪಾದಪಂಕಜಂ. ಕಸ್ತೂರಿ ತಿಲಕಂ ಲಲಾಟಪಟಲೆ ವಕ್ಷಸ್ಥಲೆ ಕೌಸ್ತುಭಂ ನಾಸಾಗ್ರೇ ವರಮೌಕ್ತಿಕಂ ಕರತಲೆ ವೇಣುಃ ಕರೆ ಕಂಕಣಂ ಸರ್ವಾಂಗೇ ಹರಿಚಂದನಂ ಸುಲಲಿತಂ ಕಂಠೇ ಚ ಮುಕ್ತಾವಲಿಃ ಗೋಪಸ್ತ್ರೀ ಪರಿವೇಷ್ಟಿತೋ ವಿಜಯತೆ ಗೋಪಸ್ತ್ರೀ ಪರಿವೇಷ್ಟಿತೋ ವಿಜಯತೆ ವಿಜಯತೆ ಗೋಪಾಲ ಚೂಡಾಮಣಿಃ ಗೋಪಸ್ತ್ರೀ ಪರಿವೇಷ್ಟಿತೋ ವಿಜಯತೆ ಗೋಪಾಲ ಚೂಡಾಮಣಿಃ. ಶ್ರೀಲಲಿತ ಶುಭಗಾತ್ರಾ ವಿಕಸಿತಲೋಲ ಸರಸಿಜನೇತ್ರ ವರಮುನಿಜಾಲ ಸನ್ನುತಿ ಪಾತ್ರ ಸರ್ವೇಶ್ವರ ಸುಚಾರಿತ್ರ ಶೈಲಜಾ ಪ್ರಿಯನಾಮ ಪೃಥ್ವೀಪಾಲವಂಶಲಲಾಮ ರಾಜಿತ ನೀಲಮೇಘ ಶ್ಯಾಮ ಶೈಲಜಾ ಪ್ರಿಯನಾಮ ಪೃಥ್ವೀಪಾಲವಂಶಲಲಾಮ ರಾಜಿತ ನೀಲಮೇಘ ಶ್ಯಾಮ ರಕ್ಷಿಪುದು ರಕ್ಷಿಪುದನ್ನ ರಘುರಾಮ. ಬ್ರಹ್ಮನಾಗಿಯ ಸಕಲ ಲೋಕವ ನಿರ್ಮಿಸುವ ಹರಿಯಾಗಿ ರಕ್ಷಾ ಕರ್ಮದಿಂ ಪಾಲಿಸುವ ಸಂಹರಿಸುವನು ಹರನಾಗೆ ಕರ್ಮ ಸಾಕ್ಷಿ ಗುಣತ್ರಯಗಳನ್ನು ಯಮದೆಲ್ಲವ ಮೀರಿ ತೋರುವ ನಮ್ಮ ಪಾಂಡವ ವರದ ನಮ್ಮ ಪಾಂಡವ ವರದ ವಿಠಲರಾಯ ರಕ್ಷಿಪುದು ವಿಠಲರಾಯ ರಕ್ಷಿಪುದು.
ಈ ಕರ್ನಾಟಕ ಭಗವದ್ಗೀತೆ ಎಂಬ ಈ ಗ್ರಂಥವನ್ನು ನಾಗರಸ ಎಂಬ ಕವಿ ಬರೆದವರು. ಈ ನಾಗರಸ ಎಂಬ ಕವಿಯು 16ನೇ ಶತಮಾನದ ಕವಿ. ಇವರು ತಮ್ಮ ಊರಿನ ವಿಳಾಸವನ್ನ ಪುಸ್ತಕದಲ್ಲಿ ಹೆಚ್ಚಾಗಿ ಹೇಳ್ಕೊಂಡಿಲ್ಲ. ಆದರೆ ಇವರು ಈ ಪುಸ್ತಕದ ಒಂದು ಹೇಳ್ಕೊಂಡಿದ್ದಾರೆ, ಇವರು ಯೋಗಿ ಕಾಶ್ಯಪ ಗೋತ್ರ ಸಂಭವ ಅಂತ. ಇವರ ತಂದೆಯ ಹೆಸರು ವಿಶ್ವೇಶ್ವರ ಎಂದು. ಇವರು ತಮ್ಮ ಗುರುವಾದ ಶಂಕರ ಅವರ ಸೂಚನೆಯಂತೆ ಈ ಒಂದು ಕೃತಿಯನ್ನು ರಚಿಸಿದ್ದಾರೆ. ಈ ಕರ್ನಾಟಕ ಎಂಬ ಭಗವದ್ಗೀತೆಯು ನಾಗರಸನ ಏಕೈಕ ಕೃತಿ ಎಂಬ ವಿದ್ವಾಂಸರ ಅನಿಸಿಕೆ. ಏನು ಈ ಕೃತಿ? ಈ ಕೃತಿಯು ಈ ಮಹಾಭಾರತ ಸಮಾರಂಭದಲ್ಲಿ, ಯುದ್ಧ ಸಮಾರಂಭದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಈ ಗೀತೋಪದೇಶವನ್ನ ಮಾಡ್ತಾನೆ. ಆ ಗೀತೋಪದೇಶವು ಸಂಸ್ಕೃತದ ಶ್ಲೋಕದಲ್ಲಿ ಇದೆ. ಆ ಸಂಸ್ಕೃತ ಶ್ಲೋಕವನ್ನ ಕನ್ನಡೀಕರಣ, ಭಾಮಿನಿ ಷಟ್ಪದಿ ರೂಪದಲ್ಲಿ ಕನ್ನಡೀಕರಣ ಮಾಡಿ ಅರ್ಥವು ವ್ಯತ್ಯಾಸ ಆಗದಂತೆ ಇದನ್ನು ಕನ್ನಡೀಕರಣ ಮಾಡಿದ್ದಾರೆ. ಅದೇ ಈ ಕರ್ನಾಟಕ ಭಗವದ್ಗೀತೆ. ಅದರಲ್ಲಿ ನಾವು ಇವತ್ತು ನಿಮಗೆ ಒಂಬತ್ತನೇ ಅಧ್ಯಾಯ ರಾಜವಿದ್ಯೆ ರಾಜಗುಹ್ಯ ಎಂಬ ಯೋಗವನ್ನ ನಿಮ್ಮ ಮುಂದೆ ವಾಚನ ಹಾಗೂ ವ್ಯಾಖ್ಯಾನ ಮಾಡ್ತೀವಿ.
ರಾಜಯೋಗವ ವಿವರಿಸಿದ ಯದುರಾಜ ವಂಶದೊಳುತ್ತಮನು ಸುರರಾಜತನಯಂಗೊಲವಿನಿಂ ಸುರರಾಜತನಯಂಗೊಲವಿನಿಂ ಧೃತರಾಷ್ಟ್ರ ಕೇಳೆಂದ. ರಾಜಯೋಗವ ವಿವರಿಸಿದ ಯದುರಾಜ ವಂಶದೊಳುತ್ತಮನು ಸುರರಾಜತನಯಂಗೊಲವಿನಿಂ ರಾಜಯೋಗವ ವಿವರಿಸಿದ ಧೃತರಾಷ್ಟ್ರ ಕೇಳೆಂದ.
ಈ ರಾಜವಿದ್ಯಾ ರಾಜಗುಹ್ಯ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಈ ರಾಜವಿದ್ಯಾ ಈ ಒಂದು ಜ್ಞಾನವನ್ನ ಭಗವಂತ ಅರ್ಜುನಿಗೆ ಹೇಳ್ತಾ ಇದ್ದಾನೆ. ಈಗ ರಾಜವಿದ್ಯಾ ಅಂದ್ರೆ ರಾಜನಂತೆ ಇರೋದು, ಅದು ರಾಜವಿದ್ಯಾ ಅಂತ. ಗುಹ್ಯ ಅಂದ್ರೆ ರಹಸ್ಯವಾದದ್ದು ಅಂತ. ಅಂದ್ರೆ ಈ ಒಂದು ವಿದ್ಯವನ್ನ ಸಾಮಾನ್ಯ ಮನುಷ್ಯರಿಗೆ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಯಾರ ಮನಸ್ಸಿನಲ್ಲಿ ಮನಸ್ಸು ಶುದ್ಧ ಆಗಿರುತ್ತೋ, ಏಕಾಗ್ರತೆಯನ್ನು ಯಾರು ಹೊಂದಿರ್ತಾರೋ, ಏಕಾಗ್ರತೆಯನ್ನು ಯಾರಿರ್ತಾರೋ ಅವ್ರಿಗೆ ಮಾತ್ರ ಈ ಒಂದು ವಿದ್ಯೆಯನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯವ. ಹಾಗೆ ಇಲ್ಲಿ ಈ ಸೂಚನಾ ಪದ್ಯದಲ್ಲಿ ಏನಂದ್ರೆ, ಇಲ್ಲಿ ಸಂಜಯನೇ ಧೃತರಾಷ್ಟ್ರನಿಗೆ ಯುದ್ಧದ ಅಷ್ಟು 18 ದಿವಸದ ಯುದ್ಧದ ವಿವರಣೆ ಕೊಟ್ಟಿದ್ದು. ಈ ಧೃತರಾಷ್ಟ್ರನಿಗೆ ಸಂಜಯ ಹೇಳ್ತಿದ್ದಾನೆ, ಆ ಯದುರಾಜನ ಯಾದವರಾಜನ ರಾಜ ಅಂದ್ರೆ ಈ ಶ್ರೀಕೃಷ್ಣ, ಅವನು ಇಂದ್ರನ ಮಗನಾದ ಅರ್ಜುನನಿಗೆ ಈ ರಾಜವಿದ್ಯ ರಾಜಗುಹ್ಯ ಎಂಬ ಯೋಗವನ್ನ ತಿಳಿಸುತ್ತಿದ್ದಾನೆ, ಧೃತರಾಷ್ಟ್ರ ಕೇಳು ಅಂತ ಹೇಳ್ತಾರೆ.
ಆವುದೊಂದನು ತಿಳಿಯೇ ಭವದುಃಖಾವಳಿಯ ಬಂಧನದ ದೆಸೆಯಿನ್ ಆವುದೊಂದನು ತಿಳಿಯೇ ಭವದುಃಖಾವಳಿಯ ಬಂಧನದ ದೆಸೆಯಿಂದ ಆ ವಿಮೋಕ್ಷವ ಪಡೆವೆ. ಭವದುಃಖಾವಳಿಯ ಬಂಧನದ ದೆಸೆಯಿಂದ ವಿಮೋಕ್ಷವ ಪಡೆವೆ. ನೀನತಿ ಗೋಪ್ಯವಾಗಿರ್ಪ ಈ ವಿಮಲ ವಿದ್ಯೆಯನು ಅಸೂಯಾ ಭಾವಿ ನಿನಗಿಲ್ಲಾಗಿ ಶಾಸ್ತ್ರಗುಣಾವಲಂಬನದಿಂದಲಿ ಉಸುರುವೆನೆಂದನ ಸುರಾರಿ.
ಇಲ್ಲಿ ಹೇಳ್ತಾ ಇದ್ದಾರೆ, ಈ ರಾಜಯೋಗ ಅಂದ್ರೆ ರಾಜನಂತೆ ಇರುವ ಆ ವಿದ್ಯೆಯು ಬಹಳ ಶ್ರೇಷ್ಠವಾದದ್ದು, ಪವಿತ್ರವಾದದ್ದು. ಅಂದ್ರೆ ಯಾಕಂದ್ರೆ ರಾಜನಂತೆ ಇರುವುದು ಅಂದ್ರೆ ರಾಜನಿಗೆ ಬೇಕಾದ ಒಂದು ವಿದ್ಯೆ. ಆಗಿನ ಕಾಲದಲ್ಲಿ ಏನು, ಆಗಿನ ಕಾಲ ರಾಜರೇ ಇರೋರು. ರಾಜನಿಗೆ ಒಂದು ಗುಣಗಳಂತಿದೆ. ಅಂದ್ರೆ ಅವನು ಸಾಮ್ರಾಜ್ಯವನ್ನ ಹೇಗೆ ಆಳ್ಬೇಕು, ಮತ್ತೆ ಪ್ರಜೆಗಳನ್ನ ಹೇಗೆ ನೋಡ್ಕೊಬೇಕು ಅಂತ ಎಲ್ಲ ಒಂದು ನಿಯಮಗಳಿದಾವೆ. ಆ ಎಲ್ಲ ನಿಯಮಗಳನ್ನ ಒಬ್ಬ ರಾಜನಿಗೆ ಗೊತ್ತಿರಬೇಕು. ಅದಕ್ಕೆ ಈ ರಾಜವಿದ್ಯೆ ಮತ್ತು ರಾಜಗುಹ್ಯ ಎಂಬ ಯೋಗವು ಬಹಳ ಶ್ರೇಷ್ಠವಾದದ್ದು, ಪವಿತ್ರವಾದದ್ದು, ಧರ್ಮಕ್ಕೆ ಅನುಗುಣವಾದದ್ದು ಅಂತ ಹೇಳ್ತಾರೆ.